ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಈ ಒಂದು ಸಮಾಜದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಅಥವಾ ಅಗತ್ಯ ಸೇವೆಗಳನ್ನ ಪಡ್ಕೊಳ್ಳೋದಕ್ಕೆ ನಾವು ಪೇಪರ್ ಕರೆನ್ಸಿ ಅನ್ನುವಂಥ ವಸ್ತುನ ಬಳಕೆ ಮಾಡ್ತಾ ಇದೀವಿ. ಆದ್ರೆ ಸಾವಿರಾರು ವರ್ಷಗಳಿಂದ ಮನುಷ್ಯ ಹಲವಾರು ವಸ್ತುಗಳನ್ನ ಹಣವಾಗಿ ಬಳಕೆ ಮಾಡ್ಕೊಂತ ಬಂದಿದ್ದಾನೆ ತಮಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಅಥವಾ ಸೇವೆಗಳನ್ನ ಪಡ್ಕೊಳ್ಳೋದಕ್ಕೆ. ಅದು ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಪೇಪರ್ ಕರೆನ್ಸಿ ಆಗಿರ್ಬೋದು, ಅಥವಾ ಸಾವಿರಾರು ವರ್ಷಗಳಿಂದ ಇದ್ದಂತಹ ಚಿನ್ನದ ನಾಣ್ಯಗಳಾಗಿರ್ಬೋದು, ಸಿಲ್ವರ್ ಕಾಯಿನ್ಸ್, ಬ್ರಾಸ್ ಕಾಯಿನ್ಸ್, ಅದಕ್ಕಿಂತ ಮುಂಚೆ ಇದ್ದಂತಹ ಹಸುಗಳಾಗಿರ್ಬೋದು, ಉಪ್ಪಾಗಿರ್ಬೋದು, ಅಥವಾ ಸಮುದ್ರದಲ್ಲಿರ್ತಕ್ಕಂತಹ ಮತ್ತು ರತ್ನಗಳಾಗಿರ್ಬೋದು, ಅಥವಾ ಪಲ್ಸ್ ಅಂತ ಏನ್ ಕರಿತೀವಲ್ಲ ಅದಾಗಿರ್ಬೋದು, ಅಥವಾ ಪ್ರೀಶಿಯಸ್ ಮೆಟಲ್ಸ್ ಅಥವಾ ಅನೇಕ ಕಾಮೋಡಿಟಿಗಳನ್ನ ಮನುಷ್ಯ ಹಣವಾಗಿ ಬಳಕೆ ಮಾಡ್ಕೊಂತ ಬಂದಿದ್ದಾನೆ. ಈ ಹಣ ಅನ್ನುವಂಥ ಕಾನ್ಸೆಪ್ಟ್ ಬರೋದಕ್ಕಿಂತ ಮುಂಚೆ ಮನುಷ್ಯ ಯಾವ ರೀತಿ ತಮಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನ ಅಥವಾ ಸೇವೆಗಳನ್ನ ವಿನಿಮಯ ಮಾಡ್ಕೊಳ್ತಿದ್ರು ಅಂತ ನೋಡೋದಾದ್ರೆ ಅದನ್ನ ಬಾರ್ಟರ್ ವ್ಯವಸ್ಥೆ ಅಂತ ಕರೀತಾರೆ. ಅಂದ್ರೆ ಆ ಒಂದು ಸಮಯದಲ್ಲಿ ಯಾವುದೇ ರೀತಿ ಹಣ ಅನ್ನುವಂಥ ಕಾನ್ಸೆಪ್ಟೇ ಇರಲಿಲ್ಲ. ಜನ ತಮ್ಮಲ್ಲಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಅಥವಾ ಸೇವೆಗಳನ್ನ ನೇರ ವಿನಿಮಯ ಮಾಡ್ಕೊಳ್ತಾ ಇದ್ರು. ಇದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ಹೇಳೋದಾದ್ರೆ ಕನ್ನಡದಲ್ಲಿ ಒಂದು ಪ್ರಚಂಡ ಕುಳ್ಳ ಅಂತ ಒಂದು ಮೂವಿ ಇದೆ, ನಾನೊಂದು ಉದಾಹರಣೆಯಾಗಿ ತಗೊಳ್ತಾ ಇದ್ದೀನಿ. ಅಲ್ಲಿ ದ್ವಾರಕೀಶ್ ಅವರು ಯಾರೋ ಒಬ್ರು ಓನರ್ ಹತ್ರನೋ ಅಥವಾ ಜಮೀನ್ದಾರ್ ಹತ್ರನೋ ಕೆಲಸ ಮಾಡಕ್ ಹೋದಾಗ ದ್ವಾರಕೀಶ್ ಅವ್ರು ಕೆಲಸ ಮಾಡಿದ್ದಕ್ಕೆ ಒಂದಿನ ಅವ್ರಿಗೆ ಒಂದ್ ಕೆಜಿ ಅಥವಾ ಒಂದ್ ಚೀಲ ರಾಗಿ ಕೊಡ್ತಾರೆ, ಒಂದಿನ ಬೆಣ್ಣೆ ಕೊಡ್ತಾರೆ, ಇನ್ನೊಂದಿನ ಮೊಲ ಕೊಡ್ತಾರೆ. ಸೊ ಇಲ್ಲಿ ಏನ್ ನಡೀತಿದೆ ಅಂತ ನೋಡೋದಾದ್ರೆ ದ್ವಾರಕೀಶ್ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ತಮ್ಮಲ್ಲಿರ್ತಕ್ಕಂಥ ಶಕ್ತಿಯಿಂದ, ಅಂದ್ರೆ ತಮ್ಮ ಟೈಮ್, ಎನರ್ಜಿ, ಎಫರ್ಟ್ ನ ಬಳಸ್ಕೊಂಡು ಓನರ್ಗೆ ಬೇಕಾದಂತ ಅಗತ್ಯ ಸೇವೆಗಳನ್ನ ಕೊಡ್ತಾರೆ. ಅದಕ್ಕೆ ತಕ್ಕನಾಗಿ ಓನರ್ ಅವರು ದ್ವಾರಕೀಶ್ ಅವ್ರಿಗೆ ಬೇಕಾದಂತ ಅಗತ್ಯ ವಸ್ತುಗಳನ್ನ ಕೊಡ್ತಾರೆ. ಅದು ರಾಗಿ ಆಗಿರ್ಬೋದು, ಬಟರ್ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು. ಸೊ ಇಲ್ಲಿ ಹಣ ಅನ್ನುವಂಥ ಕಾನ್ಸೆಪ್ಟ್ ಇರ್ಲಿಲ್ಲ. ದ್ವಾರಕೀಶ್ ಅವ್ರ ಅಗತ್ಯ ಸೇವೆಗಳನ್ನ ಕೊಟ್ಟು ಈ ಸೇವೆ ಓನರ್ಗೆ ಬೇಕಾಗಿತ್ತು, ದ್ವಾರಕೀಶ್ ಅವ್ರಿಗೆ ಬೇಕಾದಂತ ಅಗತ್ಯ ವಸ್ತುಗಳನ್ನ ಓನರ್ ಅವ್ರು ಕೊಟ್ರು. ಆದ್ರೆ ಈ ಒಂದು ವ್ಯವಸ್ಥೆ ಏನಿದೆಯಲ್ಲ ಕೇವಲ ಚಿಕ್ಕ ಸಮುದಾಯಗಳಲ್ಲಿ ಮಾತ್ರ ವರ್ಕೌಟ್ ಆಗುತ್ತೆ. ಅಂದ್ರೆ ಒಂದು ಮಿನಿಮಲ್ ಒಂದು ಒಂದು ಸಣ್ಣ ವಿಲೇಜ್ ಅಲ್ಲೋ ಅಥವಾ ಒಂದು ಸಣ್ಣ ಗ್ರಾಮದಲ್ಲಿ ಮಾತ್ರ ಇದೊಂದು ಸಿಸ್ಟಮ್ ವರ್ಕ್ ಆಗುವಂಥದ್ದು ಎಫಿಷಿಯೆಂಟ್ ಆಗಿ. ಆದ್ರೆ ಅಲ್ಪಸಂಖ್ಯೆಯ ವಸ್ತುಗಳು ಅಂದ್ರೆ ಕೆಲವೇ ಒಂದು ಲಿಮಿಟೆಡ್ ಅಗತ್ಯ ವಸ್ತುಗಳಿದೆ ಅಥವಾ ಅಲ್ಪಸಂಖ್ಯೆಗಳ ಸೇವೆ ಇದೆ ಅಂತಂದ್ರೆ ಅಲ್ಲಿ ಮಾತ್ರ ಇದು ವಾಸ್ತವಿಕವಾಗಿರುತ್ತೆ. ಅದೇ ಹೆಚ್ಚಿನದಾಗಿ ಬೇಕಾದಂತ ಅಗತ್ಯ ವಸ್ತುಗಳು ಅಥವಾ ಹೆಚ್ಚಿನದಾಗಿರ್ತಕ್ಕಂಥ ಅಗತ್ಯ ಸೇವೆಗಳು ಬೇಕು ಅಂದ್ರೆ ಅಲ್ಲಿ ಒಂದು ಬಾರ್ಟರ್ ಸಿಸ್ಟಮ್ ಎಫಿಷಿಯೆಂಟ್ ಆಗಿ ವರ್ಕ್ ಆಗೋದಿಲ್ಲ. ಸೊ ದ್ವಾರಕೀಶ್ ಅವರ ಚಿತ್ರದ ಒಂದು ಉದಾಹರಣೆ ತಗೊಳ್ಳೋದಾದ್ರೆ ದ್ವಾರಕೀಶ್ ಅವರು ಪ್ರತಿದಿನ ಏನ್ ಕೆಲಸ ಮಾಡ್ತಿದ್ರು ಆ ಒಂದು ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿ ಅಂತ ಏನಾದ್ರು ಓನರ್ ಹೇಳಿದಾಗ ದ್ವಾರಕೀಶ್ ಅವ್ರಿಗೆ ಆ ಕೆಲಸ ಗೊತ್ತಿಲ್ಲದಲೇ ಇರ್ಬೋದು. ಅಥವಾ ಕನ್ಸಿಡರ್ ಸಿನಾರಿಯೋ, ದ್ವಾರಕೀಶ್ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಓನರ್ ಹೇಳ್ದಂತ ಅಗತ್ಯ ಸೇವೆಗಳನ್ನ ಕೆಲಸ ಮಾಡಿರ್ತಾರೆ. ಆದ್ರೆ ಆ ಒಂದು ದಿನ ದ್ವಾರಕೀಶ್ ಅವ್ರಿಗೆ ಬೇಕಾದಂತಹ ವಸ್ತುನ ಕೊಡೋದಕ್ಕೆ ಓನರ್ ಹತ್ರ ಇಲ್ದಲೇ ಇರ್ಬೋದು. ಸೊ ಈ ಒಂದು ಸಮಯದಲ್ಲಿ ಟ್ರೇಡ್ ಎಕ್ಸ್ಚೇಂಜ್ ಆಗೋದಿಲ್ಲ ಅಥವಾ ಮೌಲ್ಯ ವಿನಿಮಯ ಆಗೋಕೆ ಸಾಧ್ಯನೇ ಆಗೋದಿಲ್ಲ.
ಪ್ರತಿ ವ್ಯಕ್ತಿಯು ತಾವು ಬಯಸುವ ಮೂಲ ಅಗತ್ಯ ವಸ್ತುಗಳನ್ನು ಸ್ವತಃ ಉತ್ಪಾದಿಸಿ ಅವುಗಳನ್ನು ಪರಸ್ಪರವಾಗಿ ನೇರ ವಿನಿಮಯ ಮಾಡಿಕೊಳ್ಳುವ ಅವಶ್ಯಕತೆ ಬಾರ್ಟರ್ ಸಿಸ್ಟಮ್ ಬರುತ್ತೆ. ಸೊ ಅಸ್ಯೂಮ್ ಎ ಸಿನಾರಿಯೋ, ದ್ವಾರಕೀಶ್ ಅವರು ಬೆಳಗಿನ ಸಂಜೆವರೆಗೂ ಕೆಲಸ ಮಾಡಿರ್ತಾರೆ. ಬಟ್ ದ್ವಾರಕೀಶ್ ಅವರಿಗೆ ಯಾವತ್ತೊಂದಿನ ಬೆಣ್ಣೆ ಬೇಕಾಗುತ್ತೆ. ಅದು ಓನರ್ ಇರಲ್ಲ ಅಂತ ಸಂದರ್ಭದಲ್ಲಿ ದ್ವಾರಕೀಶ್ ಅವ್ರಿಗೆ ಆ ಒಂದು ವಸ್ತು ಅವತ್ತಿನ ದಿನ ಅಗತ್ಯ ಇದ್ದೇ ಇರಬೇಕು ಅಂತ ಸಂದರ್ಭದಲ್ಲಿ ದ್ವಾರಕೀಶ್ ಅವರು ಅನಿವಾರ್ಯ ಕಾರಣಗಳಿಂದ ಆ ಒಂದು ವಸ್ತುನ ತಾವೇ ಉತ್ಪಾದನೆ ಮಾಡುವಂತ ಅವಶ್ಯಕತೆ ಅಥವಾ ಒಂದು ಸಿಚುಯೇಷನ್ ನಿರ್ಮಾಣ ಆಗೇ ಆಗುತ್ತೆ. ಸೊ ಈ ಒಂದು ಬಾರ್ಟರ್ ಸಿಸ್ಟಮ್ ಏನಿದೆಯಲ್ಲ, ಹಣನ ಬಳಕೆ ಮಾಡದಲೇ ತಾವೇ ಅಗತ್ಯ ವಸ್ತುಗಳನ್ನ ಅಥವಾ ಅಗತ್ಯ ಸೇವೆಗಳನ್ನ ವಿನಿಮಯ ಮಾಡ್ಕೊಳ್ಳುವಂಥದ್ದು ಈಗಲೂ ಕೂಡ ಚಾಲ್ತಿಯಲ್ಲಿದೆ. ಬಟ್ ಒಂದು ರೇರ್ ಆಗಿ ಅಂತ ಹೇಳ್ಬೋದು. ಬಟ್ ಇದು ಸಾಮಾನ್ಯವಾಗಿ ಪರಸ್ಪರ ಹೆಚ್ಚು ಪರಿಚಯ ಹೊಂದಿರುವವರ ನಡುವೆ ಮಾತ್ರ ಬಳಸಲ್ಪಡ್ತದೆ. ಬಟ್ ಬಾರ್ಟರ್ ಸಿಸ್ಟಮ್ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಆರ್ಥಿಕತೆ ದೊಡ್ಡದಾದಂತ ಸಂದರ್ಭದಲ್ಲಿ, ಅಂದ್ರೆ ಮನುಷ್ಯನ ಸ್ಕಿಲ್ ಸೆಟ್ ಆಗಿರ್ಬೋದು, ಎಫಿಷಿಯನ್ಸಿ ಆಗಿರ್ಬೋದು, ಪ್ರೊಡಕ್ಟಿವಿಟಿ ಆಗಿರ್ಬೋದು, ನಾಗರಿಕತೆ ಬೆಳೆದಂತ ಸಂದರ್ಭದಲ್ಲಿ ಜನರಿಗೆ ಹೆಚ್ಚಿನ ವಸ್ತುಗಳನ್ನು ಉತ್ಪಾದಿಸುವ ಹಾಗೂ ಅವುಗಳನ್ನ ಹೆಚ್ಚಿನ ಜನರೊಂದಿಗೆ ವಿನಿಮಯ ಮಾಡುವ ಅವಕಾಶ ಉಂಟಾಗ್ತದೆ. ಆದ್ರೆ ಸಮಸ್ಯೆ ಕೂಡ ದೊಡ್ಡದಾಗ್ತದೆ. ಓಕೆ, ಯಾಕೆಂತಂದ್ರೆ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಇರ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಅಥವಾ ಸೇವೆಗಳನ್ನ ನಿಮಗೆ ಕೊಡಬೇಕು ಅಂತಂದ್ರೆ ನನಗ್ ಬೇಕಾಗಿರತಕ್ಕಂಥ ಅಗತ್ಯ ವಸ್ತುಗಳು ಅಥವಾ ಸೇವೆಗಳನ್ನ ತಗೊಳ್ಳುವಂಥದ್ದು ಅದು ನಿಮ್ಮಲ್ಲಿ ಇರ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಇಬ್ಬರ ಹತ್ರನೂ ಕೂಡ ಮ್ಯೂಚುವಲಿ ಎಕ್ಸ್ಚೇಂಜ್ ಮಾಡುವಂತ ಅಗತ್ಯ ಸೇವೆಗಳಿಲ್ಲ ಅಥವಾ ಅಗತ್ಯ ವಸ್ತುಗಳಿಲ್ಲ ಅಂತಂದ್ರೆ ಒಂದು ಟ್ರೇಡೇ ಎಕ್ಸಿಕ್ಯೂಟ್ ಆಗೋದಿಲ್ಲ. ಸೊ ಈ ಒಂದು ಬಾರ್ಟರ್ ಸಿಸ್ಟಮ್ ಅಲ್ಲಿ ಇರ್ತಂತಹ ನ್ಯೂನ್ಯತೆಗಳು ಅಥವಾ ಡಿಸ್ಅಡ್ವಾಂಟೇಜಸ್ನೇ ಮನುಷ್ಯನ ಒಂದು ಬೇರೆ ವ್ಯವಸ್ಥೆಗೆ, ಓಕೆ, ಬೇರೆ ವ್ಯವಸ್ಥೆ ಕೂಡ ಒಂದು ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ ಅಥವಾ ಒಂದು ಸ್ಥಾಪಿಸ್ಬೇಕಾಗತ್ತೆ ಅನ್ನುವಂಥ ಅನಿವಾರ್ಯ ಪರಿಸ್ಥಿತಿಗೆ ಮನುಷ್ಯನ ನೂಕ್ತು, ಬೇಸಿಕಲಿ ಮನುಷ್ಯನ ಡ್ರೈವ್ ಮಾಡ್ತು. ಈ ಒಂದು ಬಾರ್ಟರ್ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಿಂದನೇ ಹಣ ಅನ್ನುವಂಥ ಕಾನ್ಸೆಪ್ಟ್ ಚಾಲ್ತಿಗೆ ಬಂದಿದ್ದು. ಈ ಹಣ ಅನ್ನುವಂಥ ಕಾನ್ಸೆಪ್ಟ್ ಏನಿದೆಯಲ್ಲ, ಅದು ಯಾವುದೇ ಸರ್ಕಾರ ಆಗಿರ್ಲಿ ಅಥವಾ ಮನುಷ್ಯ ಆಗಿರ್ಲಿ, ಯಾವುದೇ ಒಬ್ಬ ಜಮೀನ್ದಾರ ಆಗಿರ್ಲಿ, ಒಂದು ಸಂಸ್ಥೆ ಆಗಿರ್ಲಿ, ಒಂದು ಬ್ಯಾಂಕ್ ಆಗಿರ್ಲಿ ತಂದಿರುವಂಥದ್ದಲ್ಲ. ಇದು ಮನುಷ್ಯ ತನಗೆ ಬೇಕಾದಂತೆ, ಅಂದ್ರೆ ತನಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಅಥವಾ ಅಗತ್ಯ ಸೇವೆಗಳನ್ನ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಕಂಡುಕೊಂಡಂತಹ ವ್ಯವಸ್ಥೆನೆ ಹಣ. ಹಾಗಾಗಿನೇ ಸಾವಿರಾರು ವರ್ಷಗಳಿಂದ ಮನುಷ್ಯ ಹಲವಾರು ವಸ್ತುಗಳನ್ನ ಹಣವಾಗಿ ಬಳಕೆ ಮಾಡ್ಕೊಂತ ಬಂದಿದ್ದಾನೆ, which basically meets its needs and wants. ಹಾಗಾಗಿ ಒಂದೇ ನಿರ್ದಿಷ್ಟ ಹಣನೇ ಬಳಕೆ ಮಾಡಬೇಕು ಅಂತ ಇತಿಹಾಸದಲ್ಲಿ ಯಾವುದೇ ಕೂಡ ನಿಯಮ ಇದುವರೆಗೂ ಇರ್ಲಿಲ್ಲ. ಈ ಒಂದು ನಿಯಮನ ಮಾಡ್ಕೊಂಡಿರುವಂತದ್ದು ನಾವು ಈ ಒಂದು ಸರ್ಕಾರಗಳನ್ನ ಅಸ್ತಿತ್ವಕ್ಕೆ ತಂದು ಇಂಥ ವಸ್ತುನೇ ಹಣವಾಗಿ ಬಳಕೆ ಮಾಡ್ಕೊಬೇಕು ಅಂತ ಬಂದಿರುವಂತದ್ದು ಅದು ಈಗ. ಆದ್ರೆ ಇತಿಹಾಸದಲ್ಲಿ ಆ, ಯಾವ ಹಣನ ಬಳಕೆ ಮಾಡಬೇಕು ಅಂತ ಹೇಳಿ ಮನುಷ್ಯನೇ ಡಿಸೈಡ್ ಮಾಡ್ಕೊಂತ ಬಂದಿದ್ದಾನೆ. It all basically ಏನ್ ಹೇಳುತ್ತೆ ಅಂತಂದ್ರೆ, ನಾನು ಇವತ್ತು ಕಷ್ಟಪಟ್ಟು ಕೆಲಸ ಮಾಡಿದೀನಿ, ನನ್ನ ಟೈಮ್ ಎನರ್ಜಿ ಎಫರ್ಟ್ನ ಬೆಟರ್ ರೆಪ್ರೆಸೆಂಟ್ ಮಾಡುವಂತ ಹಣ ಯಾವುದು, ಬೆಟರ್ ರೆಪ್ರೆಸೆಂಟ್ ಮಾಡಿ ನನಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನ ಅಥವಾ ಅಗತ್ಯ ಸೇವೆಗಳನ್ನ ಯಾವ ವಸ್ತು ಮುಖಾಂತರ ನಾನು ಕೊಂಡ್ಕೊಳ್ಬೋದು. ಸೊ ಈ ಒಂದು ಒಟ್ಟಾರೆ ವ್ಯವಸ್ಥೆನೆ ಆ ಹಣ ಅನ್ನುವಂತಹ ಒಂದು ವಸ್ತುವಿನ ಸೃಷ್ಟಿಗೆ ಕಾರಣ ಆಗಿರುವಂತದ್ದು the ಬಾರ್ಟರ್ ಸಿಸ್ಟಮ್.